ರೀ, ಗ್ರೇಟ್ ಚಿತ್ರಗುಪ್ತ ಇವರು ಇರಬೇಕಾದ್ರೆ ಇನ್ಯಾವ ಚಿತ್ರಗುಪ್ತನ ಕರೆಸ್ತೀರಾ?
ಚಿಕ್ಕ ಪುಟ್ಟ ಚಿತ್ರಗುಪ್ತಗಳಿಗೂ ಸರ್ ಅವಕಾಶ ಕೊಟ್ಟಿರ್ತಾರ.
ಭಟ್ರು ಅಲ್ಲ, ನಾವು ಹೇಳ್ತೀವಿ ಕೇಳಿ, ಒಂದು ವಿಷಯ ಹೇಳ್ತೀನಿ ಅಂದರೆ, ಹಳಬೆಯವ್ರ ಕಾಲದಿಂದನೂ ನೋಡ್ಕೊಂಬಂದಿದ್ದೀವಿ. ಆದರೆ ಕೆಲವೊಂದು ಮನಮುಟ್ಟುವಂಥ ಸಾಂಗುಗಳು ಅಂತ ನಮ್ಮ ಮನಸ್ಸಿಗೆ ಎಷ್ಟೋ ಹಾಡುಗಳನ್ನು ಕೇಳಿದ್ದೀವಿ, ಆ ವಿಷಯ ಬೇರೆ. ಆದರೆ ಭಟ್ರಂಗಲ್ಲ, ಕೈ ಹಾಕಿ ಹಾರ್ಟ್ ಹಿಡಿದು ಒಂದು ಸತಿ ಹಂಗೆ ಅಳ್ಳಾಡ್ಸ್ಬಿಟ್ಟು ಬಿಟ್ಬಿಡ್ತಾರೆ. ಅಷ್ಟು ಚೆನ್ನಾಗಿ ಮನಮುಟ್ಟೋಗಿ ಬರೀತಾರೆ. ಒಂದು ಫಿಲಾಸಫಿ ಆಗಿರ್ಬೋದು, ಒಂದು ಗ್ರಾಮೀಣ ಆಗಿರ್ಬೋದು, ಒಂದು ಉತ್ತರ ಕರ್ನಾಟಕದ ಹಾಡಾಗಿರ್ಬೋದು, ಎಷ್ಟೋ ಸಾಂಗ್ಗಳನ್ನು ನಾವು ಕೇಳ್ತೀವಿ, ಭಾಳ ಖುಷಿಯಾಗುತ್ತೆ. ಎಲ್ಲ ನಿರ್ದೇಶಕರಿಗೂ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಅಂತವ್ರು ಸಿಕ್ಕಲ್ಲ. ಯಾಕೆಂದರೆ ಅವ್ರ ತಲೆಯಲ್ಲಿ ಒಂದು ಸಾರಿ ಕತೆ ಕೇಳಿದಾಗ ಕತೆ ಒಳಗೆ ಏನು ಕಾನ್ಸೆಪ್ಟ್ ಕೂತಿರುತ್ತೋ, ಆ ಲೊಕೇಶನ್ ಆಗಿರ್ಬೋದು, ಆ ಇದರೇ ಆಗಿರ್ಬೋದು, ಸೆಟ್ ಪ್ರಾಪರ್ಟಿ ಆಗಿರ್ಬೋದು, ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗೋಲ್ಲ. ಅದನ್ನೇ ಮಾಡಬೇಕು. ಇಲ್ಲ ವೆಂಕಣ್ಣ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಭಟ್ರು ಹೇಳಿದ್ರು. ಇಲ್ಲ ಭಟ್ರೆ, ಅದು ನೀವು ಹೇಳಿದ್ದು ಚೆನ್ನಾಗಿತ್ತು ನನಗೆ, ಅದು ತಲೆಯಲ್ಲಿ ಕೂತ್ಬಿಟ್ಟಿದೆ, ದಯವಿಟ್ಟು ಅದನ್ನೇ ಮಾಡಿ, ಅದಕ್ಕೆ ಎಷ್ಟೇ ಖರ್ಚಾದರೂ ಪರವಾಗಿಲ್ಲ ಅಂತ. ಆ ಥರ ಒಬ್ಬ ನಿರ್ಮಾಪಕ ಬೇಕು.